ಭಗವದ್ಗೀತೆ ಹಿಂದೂಗಳ ಅತ್ಯಂತ ಪವಿತ್ರ ಗ್ರಂಥ ಎಂದು ಪರಿಗಣಿಸಲ್ಪಡುತ್ತದೆ. ಆದರೆ ಅದರಲ್ಲಿಯೂ ಕಲಬೆರಕೆ ಮಾಡಲಾಗಿದೆ ಗೊತ್ತೇ? ಇಂದು ಪ್ರಚಲಿತದಲ್ಲಿರುವ ಗೀತೆಯಲ್ಲಿ 700 ಶ್ಲೋಕಗಳಿವೆ. ಇವುಗಳಲ್ಲಿ 574 ಕೃಷ್ಣ, 84 ಅರ್ಜುನ, 61 ಸಂಜಯ ಹಾಗೂ 1 ಧೃತರಾಷ್ಟ್ರ ಹೇಳಿದುದಾಗಿಯೂ ಹೇಳಲಾಗಿದೆ. ಆದರೆ ಭಗವದ್ಗೀತೆಯನ್ನು ರಚಿಸಿದ ವ್ಯಾಸ ಮಹರ್ಷಿಗಳೇ ರಚಿಸಿರುವುದಾಗಿ ಹೇಳುವ ಮಹಾಭಾರತದ ಭೀಷ್ಮ ಪರ್ವದ 43ನೆಯ ಅಧ್ಯಾಯದ 4 ಮತ್ತು 5ನೆಯ ಶ್ಲೋಕಗಳು ಇದಕ್ಕೆ ವಿಪರೀತವಾಗಿವೆ. ಗೀತೆಯ ಗಾತ್ರವನ್ನು ವಿವರಿಸುತ್ತಾ ಈ ಶ್ಲೋಕಗಳು ಷಟ್ಶತಾನಿ ಸಂವಿಶಾನಿ ಶ್ಲೋಕಾನಾಂ ಪ್ರಾಹ ಕೇಶವಃ ಅರ್ಜುನಃ ಸಪ್ತಪಂಚಾಶತ್ ಸಪ್ತಷಷ್ಟಿಂ ತು ಸಂಜಯಃ ಧೃತರಾಷ್ಟ್ರ ಶ್ಲೋಕಮೇಕಂ ಗೀತಾಯಾಮಾನಮುಚ್ಯತೆ ಎಂದು ಹೇಳುತ್ತವೆ. ಅಂದರೆ ಈ ಶ್ಲೋಕಗಳ ಪ್ರಕಾರ ಕೃಷ್ಣ 620, ಅರ್ಜುನ 57, ಸಂಜಯ 68 ಹಾಗೂ ಧೃತರಾಷ್ಟ್ರ ಒಂದು ಶ್ಲೋಕವನ್ನು ಹೇಳಿದ್ದ ಎಂದಾಗುತ್ತದೆ. ಒಟ್ಟು ಗೀತೆಯಲ್ಲಿ 746 ಶ್ಲೋಕಗಳು ಇದ್ದುದಾಗಿ ಈ ಶ್ಲೋಕಗಳು ಹೇಳುತ್ತವೆ. ಹಾಗಾದರೆ 46 ಶ್ಲೋಕಗಳು ಏನಾದವು? ಕೃಷ್ಣ ಹೇಳಿದ ಶ್ಲೋಕಗಳಲ್ಲಿ 46 ಶ್ಲೋಕಗಳು ಮಾಯವಾಗಿವೆ. ಅರ್ಜುನನ ಶ್ಲೋಕಗಳಲ್ಲಿ 27 ಶ್ಲೋಕಗಳು ಹೆಚ್ಚಿಗೆ ಇವೆ. ಸಂಜಯ ಹೇಳುವ ಶ್ಲೋಕಗಳಲ್ಲಿ 27 ಶ್ಲೋಕಗಳು ಮಾಯವಾಗಿವೆ. ಪ್ರಚಲಿತ 700 ಶ್ಲೋಕಗಳ ಗೀತೆಯನ್ನು ಕಲಬೆರಕೆ ಇಲ್ಲದ ಗ್ರಂಥ ಎಂದು ನಂಬುವುದಾದರೆ ಭೀಷ್ಮ ಪರ್ವದ ಆ ಎರಡು ಶ್ಲೋಕಗಳನ್ನು ಕಲಬೆರಕೆ ಮಾಡಲಾಗಿದೆ ಎಂದು ನಂಬಬೇಕಾಗುತ್ತದೆ. ಆದರೆ ಭೀಷ್ಮ ಪರ್ವದ ಆ ಎರಡು ಶ್ಲೋಕಗಳನ್ನು ಗೀತೆಯನ್ನು ಬರೆದ ವೇದವ್ಯಾಸರೇ ಬರೆದಿದ್ದರಲ್ಲ. ಆ ಎರಡು ಶ್ಲೋಕಗಳನ್ನು ಕಲಬೆರಕೆ ಮಾಡಲಾಗಿಲ್ಲ ಎಂದು ನಂಬುವುದಾದರೆ ಪ್ರಚಲಿತ 700 ಶ್ಲೋಕಗಳ ಗೀತೆಯನ್ನು ಕಲಬೆರಕೆ ಮಾಡಿದ ಗ್ರಂಥ ಎಂದು ನಂಬಬೇಕಾಗುತ್ತದೆ. ಯಾವುದನ್ನು ನಂಬಬೇಕು? ಎರಡರಲ್ಲಿಯೂ ಯಾವುದನ್ನೂ ನಂಬಲು ಆಧಾರಗಳೇ ಇಲ್ಲ. ಇನ್ನು ಕಲಬೆರಕೆ ಮಾಡುವವ ಕೃಷ್ಣನ ಬರೀ 46 ಶ್ಲೋಕಗಳನ್ನು ಮಾಯ ಮಾಡದೆ 100 ಶ್ಲೋಕಗಳನ್ನು ಮಾಯ ಮಾಡಿ ಹೊಸ 56 ಶ್ಲೋಕಗಳನ್ನು ಸೇರಿಸಿದ್ದರೆ ಆಗಲೂ ಲೆಕ್ಕ ಸರಿಹೋಗಬಹುದು. ಹಾಗಾದರೆ ಬರೀ 46 ಶ್ಲೋಕಗಳನ್ನು ಮಾಯ ಮಾಡಲಾಗಿದೆ ಎಂದು ಹೇಗೆ ನಂಬುವುದು? ಅರ್ಜುನನ ಶ್ಲೋಕಗಳಲ್ಲಿ ಮಾಯವಾಗಿರುವ 27 ಶ್ಲೋಕಗಳು ಯಾವುವು? ಅರ್ಜುನ ಕೃಷ್ಣನಿಗೆ ಇನ್ನೂ ಏನೇನು ಪ್ರಶ್ನೆಗಳನ್ನು ಕೇಳಿದ್ದ? ಉತ್ತರಿಸಲಾಗದ ಪ್ರಶ್ನೆಗಳಾಗಿದ್ದರಿಂದ ಅವುಗಳನ್ನು ಮಾಯ ಮಾಡಲಾಯಿತೇ? ಅದಕ್ಕೂ ಮುಖ್ಯವಾಗಿ ಯಾವ ಶ್ಲೋಕಗಳನ್ನು ಮಾಯ ಮಾಡಿ ಯಾವ ಶ್ಲೋಕಗಳನ್ನು ಸೇರಿಸಿದ್ದಾರೆ ಎಂದು ಹೇಗೆ ಹೇಳುವುದು? ಮೂಲ ಗೀತೆಯಲ್ಲಿದ್ದ ಶ್ಲೋಕಗಳಾವವು, ಕಲಬೆರಕೆ ಮಾಡಿದ ಶ್ಲೋಕಗಳಾವವು ಎಂದು ಪತ್ತೆ ಹಚ್ಚುವುದು ಹೇಗೆ? ಇದಲ್ಲದೆ ಯಾರು ಇದನ್ನು ಮಾಡಿರಬಹುದು? ಗೀತೆಯ ಪಾಂಡುಲಿಪಿಗಳ ಸ್ವಾಧೀನ ಇರುವ ಹಾಗೂ ಸಂಸ್ಕೃತ ಭಾಷೆ ಬಲ್ಲವರೇ ಈ ಕಲಬೆರಕೆಯನ್ನು ಮಾಡಿರಬಹುದಲ್ಲವೇ? ಯಾರು ಇಂತಹ ಕಲಬೆರಕೆ ಮಾಡುತ್ತಿದ್ದರು ಎನ್ನುವ ಬಗ್ಗೆಯೂ ಮಹಾಭಾರತದಲ್ಲಿಯೇ ಉತ್ತರವಿದೆ. ಯಜ್ಞಗಳಲ್ಲಿ ಮಾಂಸ, ಹೆಂಡ, ಮೀನುಗಳನ್ನು ನೈವೇದ್ಯಗಳನ್ನಾಗಿ ನೀಡಬಹುದು ಎನ್ನುವುದು ವೇದಗಳಲ್ಲಿ ಹೇಳಲಾಗಿಲ್ಲ. ಆದರೂ ಅವುಗಳನ್ನು ಸೇವಿಸುವ ಆಸೆ ಇರುವ ಧೂರ್ತರು ಅವುಗಳನ್ನು ಸೇರಿಸಿದ್ದಾರೆ ಎನ್ನುತ್ತದೆ ಮಹಾಭಾರತದ ಶಾಂತಿ ಪರ್ವದ ಅಧ್ಯಾಯ 257ರ ಶ್ಲೋಕ 9. ಮಾಂಸ ಮಧು ಸುರ ಮತ್ಸ್ಯ ಆಸತಂ ಕೃಸರೌದನಂ ಧೂರ್ತೈಃ ಪ್ರವರ್ತಿತಂ ಹ್ಯೋತನ್ನೈತದ್ವೇದೇಷು ಕಲ್ಪಿತಂ.
ಮನು ಕೂಡ ತನ್ನ ಸ್ಮೃತಿಯ 9ನೆಯ ಅಧ್ಯಾಯದ ಶ್ಲೋಕ 66ರಲ್ಲಿ ವೇನನ ರಾಜ್ಯಾವಧಿಯಲ್ಲಿ ಇಂತಹ ಪಶುವೃತ್ತಿಯ ಆಚರಣೆಗಳನ್ನು ಅಜ್ಞಾನಿ ಬ್ರಾಹ್ಮಣರು ಸೇರಿಸಿದರು ಎಂದು ಹೇಳುತ್ತಾನೆ. ಅಯಂ ದ್ವಿಜೈರ್ಹಿ ವಿದ್ವದ್ಭಿಃ ಪಶುಧರ್ಮೋ ವಿಗರ್ಹಿತಃ ಮನುಷ್ಯಾಣಾಮಪಿ ಪ್ರೋಕ್ತೋ ವೇನೇ ರಾಜ್ಯಂ ಪ್ರಶಾಸತಿ. ಧರ್ಮದ ಹಾನಿಯಾದಾಗಲೆಲ್ಲ ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ರಕ್ಷಿಸಲು ಮತ್ತೆ ಮತ್ತೆ ಅವತಾರ ತಾಳುವುದಾಗಿ ಕೃಷ್ಣ ಹೇಳಿದ್ದ ಶ್ಲೋಕ ಕೃಷ್ಣ ಹೇಳಿದ ಶ್ಲೋಕವಾಗಿರದೆ ಕಲಬೆರಕೆ ಮಾಡಿದ ಶ್ಲೋಕವೇ? ಆದುದರಿಂದಲೇ ಯವನರು, ಮ್ಲೇಚ್ಛರು ಭಾರತದ ಮೇಲೆ ದಾಳಿ ಮಾಡಿದಾಗ ಕೃಷ್ಣ ದುಷ್ಟರನ್ನು ಶಿಕ್ಷಿಸಲು, ಶಿಷ್ಟರನ್ನು ರಕ್ಷಿಸಲು ಬರಲೇ ಇಲ್ಲವೇ?